ಇದ್ದರಲ್ಲವೇ ಹೇಳುವುದು, ದೇವ ಸದೃಶನಾದ, ಜಿತೇಂದ್ರಿಯನಾದ, ಸರಳ ಗುಣದ, ಶತ್ರುಗಳಿಗೂ ಪ್ರಿಯನಾದ ನಮ್ಮ ರಾಮ ಧರ್ಮ ಸ್ವರೂಪ ಮಾತೆ. ಇಂತಹ ಪುತ್ರನನ್ನು ಯಾವ ತಂದೆ ತಾನೇ ನಿಷ್ಕಾರಣವಾಗಿ ವನವಾಸಕ್ಕೆ ಕಳಿಸುತ್ತಾನೆ? ವೃದ್ಧಾಪ್ಯದಿಂದ ಚಪಲ ಚಿತ್ತನಾದ, ವಿವೇಕ ಶೂನ್ಯನಾದ ಈ ರಾಜನ ಆಜ್ಞೆಯನ್ನು, ರಾಜನೀತಿಯನ್ನು ಯಾರು ತಾನೇ ಪುರಸ್ಕರಿಸುತ್ತಾರೆ?
ನಾನು ಇಲ್ಲಿಂದ ಹೊರಡುವ ಮೊದಲು ನಿಮ್ಮಲ್ಲಿ ನನ್ನದೊಂದು ಕೋರಿಕೆ ಇದೆ.
ಏನು?
ಮಾತೆ, ನಾನು ವನವಾಸಕ್ಕೆ ಹೊರಡುವುದು ಖಚಿತ. ಆದರೆ ನಿಂತ ಕಾಲಮೇ ಹೊರಡಲಾಗುವುದಿಲ್ಲ. ನನಗೆ ಸ್ವಲ್ಪ ಸಮಯ ಬೇಕು. ನನ್ನ ಮಾತೆಯ ಅಪ್ಪಣೆಯನ್ನು ಪಡೆಯಬೇಕು. ಸೀತೆಗೆ ಸಮಾಧಾನ ಹೇಳಬೇಕು. ನಂತರ ಅರಣ್ಯದತ್ತ ಹೊರಟು ಬಿಡುತ್ತೇನೆ. ಅಷ್ಟು ಸಮಯಾವಕಾಶ ನೀಡಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಹಾಗೆಯೇ ಆಗಲಿ ರಾಮಚಂದ್ರ. ನೀನು ನಿನ್ನ ಮಾತೆಗೆ, ಮಡದಿಗೆ ಹೇಳಿ ಹೋಗುವುದು ಉಚಿತವೇ. ಅಷ್ಟು ಸಮಯಾವಕಾಶವನ್ನು ಕೊಡುತ್ತೇನೆ.